ಎಲ್ಲ ಮಾನವರು ಒಂದೇ ಎಂಬ ಉದಾತ್ತ ಭಾವ ಉಂಟಾದಾಗ ಜಗತ್ತು ಸುಂದರವಾಗುತ್ತದೆ. ಆಗ ಪ್ರತಿ ಮಾನವನು ದೈವಸ್ವರೂಪಿಯಾಗುತ್ತಾನೆ. ಇದು ಯೇಸು ಕ್ರಿಸ್ತರು ಹೇಳಿದ ಮಾತು. ನಾಡಿನ ಸರ್ವ ಕ್ರೈಸ್ತ ಬಾಂಧವರಿಗೆ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು. ವಿಶ್ವಾಸದ ದೀಪ್ತಿಯೊಂದಿಗೆ ಮಣ್ಣಿನಲ್ಲಿ ಮತ್ತು ಮನಸ್ಸಿನಲ್ಲಿ ನಕ್ಷತ್ರದಂತೆ ಬೆಳಕಾಗಿ ವಿಶ್ವಾಸಿಗಳಿಗೆ ಕ್ರಿಸ್ಮಸ್ ಶಾಂತಿಯ ಸಂದೇಶ ನೀಡುತ್ತದೆ. ಪುಣ್ಯ ಏಸುವಿನ ಜನನವನ್ನು ಸ್ಮರಿಸುತ್ತಾ ಇಂದು ವಿಶ್ವದಾದ್ಯಂತ ಕ್ರಿಸ್ಮಸ್ ಸಂಭ್ರಮವನ್ನು ಸಡಗರದಿಂದ ಆಚರಿಸುತ್ತಿದ್ದಾರೆ. ಚರ್ಚುಗಳು ಮತ್ತು ಮನೆಗಳು ಬಾಲ ಯೇಸುವಿನ ನೆನಪನ್ನು ಸಾರುವ ಹುಲ್ಲು ಗುಡಿಸಲಿನಿಂದಲೂ ಕ್ರಿಸ್ಮಸ್ ಟ್ರೀಯಿಂದಲೂ ಅಲಂಕೃತವಾಗಿದೆ. ವಿಶೇಷವಾಗಿ ಕ್ರಿಸ್ಮಸ್ ಕೇಕ್ನಂತೆಯೇ ಹಲವು ಬಗೆಯ ಖಾದ್ಯಗಳಿಂದ ಜಾತಿ ಭೇದ ಮರೆತು ಅತಿಥಿಗಳನ್ನು ಕಾಯುತ್ತಿದ್ದಾರೆ. ಸಾಂತಾಕ್ಲಾಸ್ ತಾತ ಗಿಫ್ಟ್ಗಳನ್ನು ಇಟ್ಟುಕೊಂಡು ಮಕ್ಕಳನ್ನು ಕಾಯುತ್ತಿದ್ದಾನೆ. ಯೇಸು ಅಥವಾ ಜೀಸಸ್ ಇಸ್ರೇಲ್ ಮತ್ತು ಫೆಲೆಸ್ತೀನ್ ಪ್ರಾಂತ್ಯಕ್ಕೆ ಒಳಪಟ್ಟ ಅಂದು ಅದು ರೋಮನ್ ಸಾಮ್ರಾಜ್ಯದ ಅಧೀನದಲ್ಲಿತ್ತು. ಬೆತ್ಲೆಹಂ ಎಂಬ ಪ್ರದೇಶದ ನಜರತ್ ಎಂಬ ಊರಿನಲ್ಲಿ ಮೇರಿ ಮಾತೆಯ ಮಗನಾಗಿ ಜನಿಸಿದರು. ಹೆಣ್ಣು ಗಂಡಿನ ಸಮ್ಮಿಲನದಿಂದ ಅಲ್ಲದೆ ದೈವಾತ್ಮದಿಂದ ಯೇಸುವಿನ ಜನನವಾಯಿತೆಂದು ಕ್ರೈಸ್ತರ ನಂಬಿಕೆ. ಶಾಂತಿ ಮತ್ತು ಕರುಣೆಯ ಪ್ರತೀಕವಾಗಿ ಹುಟ್ಟಿದ ಯೇಸು ಕ್ರಿಸ್ತನ ನೆನಪಿನಲ್ಲಿ ವಿಶ್ವದಾದ್ಯಂತವಿರುವ ಕ್ರೈಸ್ತರು ಕ್ರಿಸ್ಮಸ್ ಹಬ್ಬವನ್ನು ಆಚರಿಸುತ್ತಾರೆ. ಕ್ರಿಸ್ತನು ಹುಲ್ಲು ಗುಡಿಸಲಿನಲ್ಲಿ ಹುಟ್ಟಿರುವನು ಎಂಬ ಕಾರಣಕ್ಕೆ ಕ್ರೈಸ್ತರು ತಮ್ಮ ಮನೆಯ ಮುಂದೆ ಆ ನೆನಪನ್ನು ಸಾರುವ ಕೃತಕ ಹುಲ್ಲು ಗುಡಿಸಲನ್ನು ನಿರ್ಮಿಸಿ ಸ್ಮರಿಸುವರು. ಯೇಸು ಕ್ರಿಸ್ತನು ತನ್ನ ಜೀವನವನ್ನು ನ್ಯಾಯದ ಪರವಾಗಿ ಬಡ ಮರ್ದಿತ ಜನರಿಗಾಗಿ ಮುಡಿಪಾಗಿಟ್ಟು ಅಕ್ರಮಿಗಳ ಗೂಢ ಅನ್ಯಾಯಕ್ಕೆ ಒಳಗಾಗಿ ಶಿಲುಬೆಯೇರಿ ತ್ಯಾಗ ಮಾಡಿದರು. ಮಾನವೀಯತೆಯ ಸಂದೇಶವನ್ನು ಸಾರುವ ಹಲವಾರು ನುಡಿಗಳನ್ನು ಅವರ ದಿವ್ಯ ವಚನಗಳಲ್ಲಿ ಜಗತ್ತಿಗೆ ಸಾರಿರುವರು. ಅತ್ಯುನ್ನತೆಯಲ್ಲಿ ದೇವನಿಗೆ ಮಹತ್ವವಿದೆ, ಒಳ್ಳೆಯ ಮನಸ್ಸಿರುವವರಿಗೆ ಭೂಮಿಯಲ್ಲಿ ಸಮಾಧಾನವಿದೆ. ನಿನ್ನ ನೆರೆಯವರನ್ನು ನಿನ್ನಂತೆ ಪ್ರೀತಿಸು, ನಿನ್ನ ವೈರಿಯನ್ನು ಪ್ರೀತಿಸು, ನಿನ್ನ ವೈರಿ ಹಸಿದಿದ್ದರೆ ಅವನಿಗೆ ಅನ್ನವನ್ನು ಕೊಡು, ಅಂಥವನಿಗೆ ಏನನ್ನು ಮಾಡಿದರೂ ಅದು ನಿನಗೆ ಮಾಡಿದ ಹಾಗೆ ಎಂದರು. ಯೇಸುಕ್ರಿಸ್ತ ಸೆಣಸಾಡಿದ್ದು ರೋಮನ್ನರ ವಿರುದ್ಧವಲ್ಲ, ಬದಲಿಗೆ ತಮ್ಮದೇ ಜನರ ಮೌಢ್ಯ, ಶೋಷಣೆ, ಕಂದಾಚಾರಗಳ ವಿರುದ್ಧ ಹಾಗೂ ಮಾನವೀಯತೆ ಇಲ್ಲದ ಸನಾತನವಾದದ ವಿರುದ್ಧ. ಯೇಸುಕ್ರಿಸ್ತ ಅಂದು ಪ್ರಚಲಿತವಾಗಿದ್ದ ಕಣ್ಣಿಗೆ ಕಣ್ಣು, ಹಲ್ಲಿಗೆ ಹಲ್ಲು ಎಂಬ ಮೃಗೀಯ ಅಥವಾ ಪ್ರತೀಕಾರದ ನಿಯಮಗಳ ಬದಲಿಗೆ ಬಲಗೆನ್ನೆಗೆ ಹೊಡೆದವನಿಗೆ ಎಡಗೆನ್ನೆ ತೋರು ಎಂಬ ಉದಾತ್ತತೆಯ ಮಾತುಗಳನ್ನಾಡಿದ ಮಹಾನ್ ವ್ಯಕ್ತಿತ್ವ.
ಹಾದರದಲ್ಲಿ ಸಿಕ್ಕಿಬಿದ್ದ ಸ್ತ್ರೀಯರನ್ನು ಕಲ್ಲುಗಳಿಂದ ಹೊಡೆದು ಕೊಲ್ಲಬೇಕೆಂಬ ನೀತಿಗೆ ಯೇಸುಕ್ರಿಸ್ತ ಹೊಸ ವ್ಯಾಖ್ಯಾನ ಬರೆದರು. ಸ್ತ್ರೀಯೇನೋ ಹಾದರ ಮಾಡುವ ಹಾಗೆ ಸಿಕ್ಕಿಬಿದ್ದಳು, ಆದರೆ ಹಾದರದಲ್ಲಿ ಪುರುಷನ ಪಾತ್ರವೂ ಇರಬೇಕಲ್ಲವೇ? ಅವನು ಸಮಾನ ತಪ್ಪಿಸ್ತನಲ್ಲವೇ? ತಪ್ಪು ಮಾಡುವುದು ಮಾನವ ಸಹಜ ಗುಣ ಎಂದರು. ತಪ್ಪನ್ನು ತೋರಿ ತಿದ್ದಿ ಕ್ಷಮಿಸಿ ಹೊಸತನ ನೀಡುವುದು ದೈವಗುಣ ಎಂದು ಹೇಳಿದರು. ನಿನ್ನನ್ನು ವಿರೋಧಿಸಿದವನಿಗೂ ಸ್ನೇಹಭಾವ ತೋರು, ಕ್ಷಮೆ ಇರುವಲ್ಲಿ ಪ್ರೀತಿ ವಿಶ್ವಾಸ ಮೊಳೆಯುತ್ತದೆ. ಎಲ್ಲ ಮಾನವರು ಒಂದೇ ಎಂಬ ಉದಾತ್ತ ಭಾವ ಉಂಟಾದಾಗ ಜಗತ್ತು ಸುಂದರವಾಗುತ್ತದೆ. ಆಗ ಪ್ರತಿ ಮಾನವನು ದೈವ ಸ್ವರೂಪಿಯಾಗುತ್ತಾನೆ ಎಂಬುದೇ ಯೇಸುಕ್ರಿಸ್ತನ ಬೋಧನೆಯ ಸಾರ. ಈ ಮಾನವ ಪ್ರೇಮದ ಸಂದೇಶವನ್ನು ಯೇಸು ವಿಶ್ವದಗಲಕ್ಕೂ ಸಾರಿದ್ದಾರೆ. ಅದುವೇ ಕ್ರಿಸ್ಮಸ್ನ ಸಂದೇಶ. ಜಗತ್ತಿನಲ್ಲಿ ಶಾಂತಿ ಸಮಾಧಾನ ನೆಲೆಸಲಿ ಎಂಬ ಹಾರೈಕೆಯೊಂದಿಗೆ ಮತ್ತೊಮ್ಮೆ ನನ್ನೆಲ್ಲ ವೀಕ್ಷಕರಿಗೆ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು. ಜೈ ಹಿಂದ್.